ಆವತ್ತು ಹತ್ತಿದ ಬೆಂಕಿನ್ನೂ ಆರಿಲ್ಲ. ಆವತ್ತಿನಿಂದ ಇವತ್ತಿನವರೆಗೂ ನಾನು ಹುಚ್ಚನಾಗಿ ನರಳುತ್ತಾ ಈ ಸ್ಥಿತಿಗೆ ಬೆಳೆದು ಬಂದೆ. ನೂರಾರು ಜನರ ಪ್ರಾಣ ಕಾಪಾಡುವಂತ ಸಿನ್ಸಿಯರ್ ಡಾಕ್ಟರ್ ಆದ ನಾನು ನ್ಯಾಯನ ಕಾಪಾಡೋಕೆ ದುಷ್ಟರನ್ನು ಸಾಯಿಸಿದೆ. ಜನ ನನ್ನ ಅಣ್ಣ ಅಂತ ಕರೆಯೋ ಮಟ್ಟಕ್ಕೆ ಬಂದೆ. ರೌಡಿ ವಿರೋಧಿ ಸಾಮ್ರಾಜ್ಯಕ್ಕೆ ಅಧಿಪತಿಯಾದೆ.
ನನ್ನಂತ ತಬ್ಲಿಗೆ ಒಂದ್ ಆಶ್ರಯ ಕೊಟ್ರಿ, ನಿಮ್ ಹೆಂಡತಿಯಾಗೋ ಭಾಗ್ಯ ಸಿಕ್ತು. ಇಷ್ಟು ವರ್ಷ ನಿಮ್ ಜೊತೆ ಸಂಸಾರ ಮಾಡಿದ್ರು ನಿಮ್ ಮನಸ್ಸಿನಲ್ಲಿರೋ ನೋವು ಎಂತದ್ದು ಅಂತ ಅರ್ಥ ಮಾಡ್ಕೊಳ್ದೆ ಇಲ್ದೇ ಇರೋದನ್ನ ಪ್ರಶ್ನೆ ಮಾಡಿ ನಾನ್ ತಪ್ಪು ಮಾಡ್ಬಿಟ್ಟೆ. ನನ್ನ ಕ್ಷಮಿಸ್ಬೇಡಿ.
ಏ, ಕ್ಷಮೆ ಬೇಡುವಂತ ತಪ್ಪು ನೀನೇನ್ ಮಾಡಿದ್ದೀಯ? ಎಲ್ಲ ನನ್ನ ಹಣೆ ಬರಹ, ಅದಕ್ಕೆ ಯಾರು ಹೊಣೆ?
ನಾನ್ ಸುಮಂಗಲಿಯಾಗಿ ಸದಾಕಾಲ ಇರೋ ಹಾಗೆ ಮಾಡಪ್ಪ.
ಇವಳ ಗಂಡ ದೊಡ್ಡ ರೌಡಿ, ಅದೆಷ್ಟ್ ಜನಕ್ಕೆ ಹೊಡೆದಿದಾನೋ ಅದೆಷ್ಟ್ ಜನಕ್ಕೆ ಬಡ್ದಿದಾನೋ. ನೀನ್ ಮಾತ್ರ ಸುಮಂಗ್ಲಿ, ದೀರ್ಘ ಸುಮಂಗ್ಲಿ ಆಗ್ಬಿಟ್ರೆ ಸಾಕಾ? ಪೂಜಾ ಪುನಸ್ಕಾರ ಮಾಡಿದ್ ಮಾತ್ರಕ್ಕೆ ನಿನ್ ಗಂಡ ಮಾಡಿದ್ ಪಾಪ ಪರಿಹಾರ ಆಗತ್ತಾ? ಇವಳು ಗಂಡನ್ ಸಾಯಿಸ್ತೆ ಬಿಡ್ತಾರಾ?
ಅಣ್ಣನ ವಿಷಯ ಮಾತಾಡಿದ್ರೆ ಸಿಗ ತೋಳ ಕಟ್ಬಿಡ್ತೀನಿ, ಕಳ್ಸ್ಕೊಡ್ರೆ.
ಜೀವ,
ಅಪ್ಪ, ಅಮ್ಮ ದಿನ ದೇವಸ್ಥಾನಕ್ಕೆ ಹೋಗಿ ಬೇಡ್ಕೊಳ್ಳೋದು ನೀನ್ ಬದುಕಿರ್ಲಿ ಅಂತನಾ?
ಹ್ಮ್ ಯಾಕಪ್ಪ ಹೀಗ್ ಕೇಳ್ತಾ ಇದೀಯಾ?
ಅಪ್ಪ, ನೀನ್ ಅವ್ರನ್ನ ನೋಡಿತಿ ಅಂತೆ, ಅವ್ರು ನಿನ್ನ ಸಾಯಿಸ್ತಾ ಬಿಡ್ತಾರ? ನನ್ಗೆ ಯಾಕೋ ಭಯ ಆಗುತ್ತ.
ಏನಾಯ್ತ್ರಿ?
ಗೌರಿ, ದಾದಾ,
ಯಾವ್ದಾದ್ರು ಕೆಟ್ಟ ಕನ್ಸ್ ಬಿತ್ತಾ?
ಅದು ನೆನಸಾಗಬಾರ್ದು ಅನ್ನೋದೇ ನನ್ನ ಆಸೆ.
ಏನ್ ಹೇಳ್ತಾ ಇದ್ದೀರಾ?
ನಾನೊಂದು ಮಾತು ಕೇಳಲ್ಲ ಗೌರಿ? ಹೆಣ್ಣಾದವಳು ಮದುವೆಗೆ ಮುಂಚೆ ತನ್ನ ಗಂಡ ಹಾಗಿರ್ಬೇಕು ಹೀಗಿರ್ಬೇಕು ಅಂತ ಬಯಸ್ತಾಳೆ. ಮದುವೆ ಆದ್ಮೇಲೆ ಜೀವನದಲ್ಲಿ ನೂರಾರು ಆಸೆ ಆಕಾಂಕ್ಷೆಗಳು ಇಟ್ಕೊಂಡಿರ್ತಾಳೆ. ಅದು ಏನು ಅಂತ ಯಾವತ್ತೂ ನೀನ್ ನನಗೆ ಹೇಳಲಿಲ್ಲ.
ನಾನು ಸಹ ನಿನಗೆ ಕೇಳಲಿಲ್ಲ.
ಯಾಕ್ರಿ ಏನೇನೋ ಮಾತಾಡ್ತಾ ಇದ್ದೀರಾ?
ನಾನ್ ಮಾಡ್ತಿರೋ ರೌಡಿಸಂನಿಂದ ನಾಳೆ ನಿಮ್ಮ ಮೇಲೆ ಏನ್ ಪರಿಣಾಮ ಬೀರುತ್ತೆ ಅಂತ ಗೊತ್ತಿಲ್ಲ.
ಯಾರು ಹೇಳಿದ್ದು ನೀವು ರೌಡಿಸಂ ಮಾಡ್ತಾ ಇದ್ದೀರಾ ಅಂತ? ತಪ್ಪು ಮಾಡ್ದವ್ರಿಗೆ ಶಿಕ್ಷೆ ಕೊಡ್ತಾ ಇದ್ದೀರಾ, ಅನ್ಯಾಯ ಆದವ್ರಿಗೆ ನ್ಯಾಯ ಕೊಡಿಸ್ತಾ ಇದ್ದೀರಾ. ಕಾನೂನ್ ದೃಷ್ಟಿಲ್ಲ ತಪ್ಪಿರ್ಬೋದು, ಆದ್ರೆ ನಾನು ಒಪ್ಪಲ್ಲ. ನೀವ್ ಮಾಡ್ತಿರೋದ್ ಸರಿನೇ.
ಇಲ್ಲ ಗೌರಿ,
ಯಾಕೆ ಯಾಕೆ ಇಲ್ದೇ ಇರೋದು ನೆನೆಸ್ಕೊಂಡು ನಿಮ್ ನೆಮ್ಮದಿ ಹಾಳು ಮಾಡ್ಕೋತೀರಾ?
ನಾನೊಂದು ನಿರ್ಧಾರಕ್ಕೆ ಬಂದಿದ್ದೀನಿ. ಈಶ್ವರ, ಇಷ್ಟು ದಿನ ನನ್ನ ಆತ್ಮಸಾಕ್ಷಿಯಾಗಿ ಅಧರ್ಮದ ವಿರುದ್ಧ ಹೋರಾಡ್ತಾ ಇದ್ದೆ. ಧರ್ಮನ ಕಾಪಾಡಬೇಕು ಅನ್ನೋ ಉದ್ದೇಶದಿಂದ ನನ್ನನ್ನ ಮರೆತು ನಾನು ಕೆಲವು ತಪ್ಪುಗಳನ್ನು ಮಾಡಿರಬಹುದು. ನನ್ನನ್ನು ಕ್ಷಮಿಸಿಬಿಡು. ಇವತ್ತಿನಿಂದ ಈ ಸಮಾಜದಲ್ಲಿ ನಾನೊಬ್ಬ ಮನುಷ್ಯನಾಗಿ ಬದುಕೋಕೆ ಇಷ್ಟಪಡ್ತಾ ಇದ್ದೀನಿ. ಇನ್ಮೇಲೆ ಒಳ್ಳೇದು ಕೆಟ್ಟದ್ದು ನಿನಗೆ ಬಿಟ್ಟಿದ್ದು.
ಅಣ್ಣ, ನಿನಗೊಂದು ದೊಡ್ಡ ನಮಸ್ಕಾರ. ದೇವರು ಒಳ್ಳೇದ್ ಮಾಡ್ಲಿ. Officer, good morning. Yes, a big salute for you. ನನಗೆ ಎಂತ ತಲೆನೋವಿದ್ರು ಅರ್ಧ ಅನಾಸಿನ್ ತಗೊಂಡ್ರೆ ಹೇಳ್ದೆ ಕೇಳ್ದೆ ಓಡೋಗ್ಬಿಡೋದು. ಆದ್ರೆ ನೀವು ಕೊಟ್ಟಿರೋ ಟೆನ್ಷನ್ಗೆ ನನ್ ತಲೆನ ನಿಮ್ಹಾನ್ಸ್ ಹಾಸ್ಪಿಟಲ್ ಮೆಟ್ಲ್ಗೋಗಿ ಯದ್ವಾ ತದ್ವಾ ಚಚ್ಕೊಂಡ್ರು ಅದ್ ಕಮ್ಮಿ ಆಗ್ತಾ ಇಲ್ಲ. ನಾನ್ ಚಚ್ಕೊಂಡಿರೋ ಸ್ಟೈಲ್ಗೆ ಅಲ್ಲಿ ಕೆಲವು ಹುಚ್ಚೆಲ್ಲ ನಾರ್ಮಲ್ ಆಗ್ಬಿಟ್ರು. ಏನ್ ಮಾಡೋದು? ಅದಕ್ಕೆ ಡಿಸೈಡ್ ಮಾಡ್ಬಿಟ್ಟಿದ್ದೀನಿ, ನಿಮ್ಮಿಬ್ರಿಗೂ 3 ಅಡಿ 6 ಅಡಿ ಹಳ್ಳ ತೋಡ್ಸಿ ಯಶವಂತಪುರದಿಂದ ಒಂದ್ ಲೋಡ್ ಮಣ್ಣು ತರಿಸಿ ನಿಮ್ಮಿಬ್ರು ಮಣ್ಣು ಮಾಡಿ ಅದ್ರ ಮೇಲೆ ಒಂದ್ ಸಮಾಧಿ ಕಟ್ಸಿ ಆ ಸಮಾಧಿ ಮೇಲೆ ಒಂದ್ ಸಿಂಹಾಸನ ಹಾಕೊಂಡು ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತ್ಕೊಂಡು ರುದ್ರ ತಾಂಡವ ಆಡ್ಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದೀನಿ. ಏನ್ ನನ್ ಮಕ್ಕಳ ಗುರಾಯಿಸ್ತಾ ಇದ್ದೀರಾ? ನಿಮ್ಮಿಬ್ರಿಗೂ ಪೂಜೆ ಮಾಡ್ಬಿಡ್ತೀನಿ, ಪೂಜೆ. ಆ ಹೋ ಹೋ,
ಏನಣ್ಣ, ನಾನ್ ಮಡ್ಕೆ ಕುಡ್ಕೆ ರೆಡಿ ಮಾಡಿದ್ರೆ ನಿನ್ ಫೋಟೋಗೆ ಪೂಜೆ ಮಾಡ್ತಿದ್ಯಾ? ನಿನ್ನ ಹತ್ರ ಹುಷಾರಾಗಿರ್ಬೇಕು, ನನಗಿಂತ ಬಲ್ ಫಾಸ್ಟ್ ಆಗಿದ್ಯಾ?
ನಾನ್ ಯಾವಾಗ್ಲೂ ಅಡ್ವಾನ್ಸ್ ಆಗೇ ಇರೋದು. ಈಗ ಬ್ಯಾಲೆನ್ಸ್ ಒಂದೇ, ರುದ್ರ ತಾಂಡವ ಅಷ್ಟೇ ಅಷ್ಟೇ. ಏನು?
ಊಟ ಎಲ್ಲ ಚೆನ್ನಾಗಿದ್ಯಾ?
ತುಂಬಾ ಚೆನ್ನಾಗಿದೆ ಅಣ್ಣ.
ಆ ಕಂಟು ಪೂರ್ತಿ ಇಳಿಸಿ. ಲೇ ಬರೋ ಇಲ್ಲಿ, ಅವನಿಗೆ ನಾಲ್ಕು ತೂತೊಡೆ ಹಾಕೋ. ಲೇ ತಿಕ್ಲಾ, ಯಾರಾದ್ರೂ ಸರಿಯಾಗಿ ಊಟ ಮಾಡ್ಲಿಲ್ಲ ಅಂದ್ರೆ ಸುಟ್ಟು ಹಾಕ್ಬಿಡು. ಏಯ್, ಯಾಕೋ ಅನ್ನ ಹಾಗೆ ಬಿಟ್ಟು ಎದ್ದೊಳ್ತಾ ಇದೀಯಾ?
ಹೊಟ್ಟೆ ತುಂಬ್ತು ಸರ್.
ನಿನ್ನ ಹೊಟ್ಟೆ ತುಂಬಿಟ್ರೆ ಅವನ ಆತ್ಮಕ್ಕೆ ಶಾಂತಿ ಸಿಗುತ್ತಾ? ಪುಕ್ಸಟ್ಟೆ ಊಟ ಅಂತ ಫುಲ್ ಮೀಲ್ಸ್ ಹಾಕಿಸ್ತಾ ಇದ್ರೆ ಅರ್ಧಕ್ಕೆ ಎದ್ದೊಳ್ತಾ ಇದೆಯಲ್ಲ, ಇದು ನ್ಯಾಯನ ನನ್ ಮಗನೇ? ಏಯ್, ಇವನ್ ಒಂದು ಬಕೆಟ್ ಅನ್ನ ಸುರಿರೋ.
ಒಂದು ಬಕೆಟ ಬೇಡ ಸರ್.
ಬಿಸ್ಕಾಡಿದ್ರು ನನ್ನ ಮಗನ ಇನ್ನೊಂದು ಬಕೆಟ್ ಸುರಿಸ್ತೀನಿ. ಒಂದು ಅಗಳು ಬಿಡ್ದಂಗೆ ಎಲೆ ಎಲ್ಲ ನ್ಯಾಕ್ ಬಿಡ್ಬೇಕು. ತಿನ್ನು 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 ತಿನ್ನು.
ಅಯ್ಯೋ ಬೇಡ ಸರ್, ಅಯ್ಯೋ ಒದಿ ಬಿಡಿ. ಅನ್ನ ತಿಂಡಿ ಮಾಡ್ತಿದ್ದೀರಲ್ಲ. ಅಯ್ಯೋ ತಿನ್ನು.
ನೀನ್ ಸತ್ರು ಪರವಾಗಿಲ್ಲ, ಅವನ ಆತ್ಮಕ್ಕೆ ಶಾಂತಿ ಸಿಗ್ಬೇಕು.
ಜನ ಊಟ ಮಾಡಿ, ಊಟ ಮಾಡಿ.
ಅಲ್ಲಯ್ಯ, ಅಣ್ಣನ ಹೆಂಗೆತ್ಬೇಕು ಅಂತ ನಾವು ಟೆನ್ಷನ್ ಇದ್ರೆ ನೀ ಅಂಧಾರ ಮಾಡ್ಕೊಂಡು ಪೋಸ್ ಕೊಡ್ತಾ ಇದ್ದೇನೆಯ?
ಏ ಬಿಕ್ಲ, ಮಗ ಸತ್ತೋದಂತ ತಿಕ್ಲಾ ಬಿಟ್ಟೇನೋ? ವಯಸ್ಸಾಗ್ತಾ ಆಗ್ತಾ ನರ ಬಿದ್ದೋಯ್ತಾ?
ಪುಕ್ಸಟ್ಟೆ ಊಟ ಹಾಕ್ಸೋದಕ್ಕೆ ನನಗೇನು ಹುಚ್ಚ? ಎಲ್ಲರೂ ಸತ್ ಮೇಲೆ ತಿಥಿ ಊಟ ಹಾಕ್ಸಿದ್ರೆ ಈ ಬಿಕ್ಲ ಅಣ್ಣ ಬದುಕಿರ್ಬೇಕಾದ್ರೆ ಅವ್ನ್ ತಿಥಿ ಊಟ ಹಾಕ್ಸ್ತಾವನೆ. ಇದೆ ಇವ್ ಸ್ಟೈಲ್.
ಅಣ್ಣ, ನೀವು 100 ವರ್ಷ, 100 ವರ್ಷ.
ಚೆನ್ನಾಗಿರ್ತೀನಪ್ಪ.
ಅಣ್ಣ.
ಹ್ಮ್.
ಏನ್ರಿ? ಅಯ್ಯೋ ರೀ, ಅಯ್ಯೋ ಏನಾಯ್ತು? ಏ ನಿಂತ್ಕೊಳ್ಳೋ ರೀ, ಕಣ್ಣು ತೆಗೀರಿ ರೀ.
ಗೌರಿ, ಗ್ಲಾಸ್ ಹಾಕು.
ರೀ, ಎಲ್ಲ ಇಲ್ಲಿ ಬರ್ತಿದ್ದಾರೆ ರೀ, ಕಣ್ ತೆಗೀರಿ.
ಗೌರಿ,
ಅವ್ರಿಗೇನು ಮಾಡ್ಬೇಡ್ವಾ, ಬಿಟ್ಬಿಡ ಅವ್ರನ್ನ, ಬಿಟ್ಬಿಡ.
ಗೌರಿ, ಗೌರಿ,
ಅಯ್ಯಯ್ಯೋ,
ಹಿಡಿಗಿಡಿ, ಬೇಗ ಬಂದು ಹಿಡ್ಕೊಳ್ಳ. ಏ ಬೇವರ್ಸಿ ನನ್ ಮನೆ ಬಿಕ್ಲಾ, ಎತ್ಕೊಂಬರ್ಲ ಲಾಂಗು, ಇವನ್ ಅಕ್ಕನ್ ತಿಕ್ಲ ಆಗ್ಬಿಟ್ಟವನೆ, ಬಿಟ್ರೆ ನಮ್ಮನೆ ಡೀಲ್ ಮಾಡ್ಬಿಡ್ತಾನೆ.
ಬೇಡ, ಹಾಗೆಲ್ಲ ಮಾಡ್ಬೇಡ. ಅಯ್ಯೋ ಅಮ್ಮ, ಬೇಡ ಬೇಡ ಕಣೆ.
ಇವಳ ಮುಂದೆ ಮಾಡ್ಬಿಟ್ಟೆ. ಫೋಟೋ ಪೂಜೆ ಮಾಡೋಣ, ಬೇಗ ಎತ್ರ ಅವನ್ನ. ಗೌರಿ,
ಅಯ್ಯೋ ಬೇಡ, ಬಿಟ್ಬಿಡಿ ಅವ್ನ, ಬಿಟ್ಬಿಡಿ ಅವ್ನ.
ಗೌರಿ,
ಅಯ್ಯೋ ಅಮ್ಮ,
ಗೌರಿ.
ಅಯ್ಯೋ ಬೇವರ್ಸಿ ನನ್ ಮಕ್ಳ, ಏನ್ ಮಾಡ್ಕೊಂಡಿದ್ದೀನಿ ಅಂದ್ರು ತಾಕತ್ತಿದ್ರೆ ಯಾಕೆ ಬಂದ್ರು?